ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಅಕ್ಕಿ ಹಾಲು ಬಾಯನ್ನು ತುಂಬ ಈಸಿಯಾಗಿ, ಸುಲಭವಾಗಿ, ಟೇಸ್ಟಿಯಾಗಿ ಹಾಗೆ ಸ್ವೀಟಾಗಿ ಹೇಗೆ ಮಾಡೋದಂತ ನೋಡೋಣ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ಹಾಗೆ ಇನ್ನೊಬ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ವೀಕ್ಷಕರೇ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಯಾಕೆಂದರೆ ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ತುಂಬ ಚೆನ್ನಾಗಾಗತ್ತೆ ಈ ಒಂದು ರೆಸಿಪಿ, ಎಲ್ಲರಿಗೂ ಇಷ್ಟವಾಗುವಂಥ ಅಕ್ಕಿ ಹಾಲು ಬಾಯಿ ಅಂತ ಹೇಳ್ಬೋದು, ಅಥವಾ ಅಕ್ಕಿಯ ಹಲ್ವನೂ ಅಂತ ಹೇಳ್ಬೋದು. ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಂಡು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದಾಗ ಕೂಲ್ ಕೂಲಾಗಿ ತುಂಬ ಸ್ವೀಟಾಗಿ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಅಕ್ಕಿ ಹಾಲು ಬಾಯಿ ಮಾಡಲಿಕ್ಕೆ 2 ಗ್ಲಾಸ್ ಅಕ್ಕಿಯನ್ನು ತಗೊಂಡಿದ್ದೆ. ಅಂದರೆ ದೋಸೆ ಅಕ್ಕಿಯನ್ನು ತೊಗೊಳ್ಬೋದು ನೀವು, ಯಾವುದೇ ನೀವು ಇಡ್ಲಿ ದೋಸೆ ಮಾಡ್ತೀರಲ್ಲ ಅದೇ ಅಕ್ಕಿಯನ್ನು ತೊಗೊಳ್ಳಿ. ಅದನ್ನು ಒಂದು 4 ಅವರ್ನ ನೆನೆಸಿಟ್ಟಿದ್ದೆ. ಒಂದು ತೆಂಗಿನಕಾಯನ್ನು ತುರಿದಿಟ್ಕೊಂಡಿದ್ದೆ ನಾನು. ಸ್ವೀಟಿಗೆ ನಾನಿಲ್ಲಿ ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೊಳ್ಬೋದು. ಬೆಲ್ಲವನ್ನು ತುರಿದಿಟ್ಕೊಂಡಿದ್ದೆ, 2 ಏಲಕ್ಕಿಯನ್ನು ತೆಗೆದುಕೊಂಡಿದ್ದೆ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ ಇದನ್ನ. ಅಕ್ಕಿ, ತೆಂಗಿನಕಾಯಿ ಮತ್ತು ಏಲಕ್ಕಿಯನ್ನು ಫಸ್ಟಿಗೆ ರುಬ್ಕೊಂಡು ಆಮೇಲೆ ನಾನು ಬೆಲ್ಲವನ್ನು ಹಾಕ್ಬಿಟ್ಟು ಮತ್ತೆ ರುಬ್ಕೊಳ್ತೇನೆ. ಅಕ್ಕಿ ಎಷ್ಟು ನುಣ್ಣಗಾಗುತ್ತೆ ಅಷ್ಟು ನುಣ್ಣಗೆ ಇದನ್ನು ರುಬ್ಕೊಳ್ಬೇಕು. ನಾವು ನೀರು ದೋಸೆಗೆ ಹೇಗೆ ರುಬ್ಕೊಳ್ತೀವಲ್ಲ ಅದೇ ಥರ ಇದನ್ನು ರುಬ್ಕೊಳ್ಬೇಕಾಗತ್ತೆ. ಲಾಸ್ಟಲ್ಲಿ ನಾನು ಬೆಲ್ಲ ಹಾಕ್ಬಿಟ್ಟು ಅದನ್ನು ರುಬ್ಬಿ ಇಟ್ಕೊಂಡಿದ್ದೆ. ಈಗ ಒಂದು ಬಟ್ಲಿಗೆ ನಾನು ತುಪ್ಪವನ್ನು ಸವರ್ಬಿಟ್ಟು ಅದನ್ನು ಸೈಡಲ್ಲಿ ಇಟ್ಕೊಳ್ತೇನೆ. ನಾನಿಲ್ಲಿ ಒಂದು ಬಾಣಲಿಗೆ ರುಬ್ಬಿದಂಥ ಮಿಶ್ರಣ ಹಾಕ್ಬಿಟ್ಟು ನೀರನ್ನು ಆ್ಯಡ್ ಮಾಡ್ತಾಯಿದ್ದೆ. ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಬೇಕು ಇದನ್ನು. ನೀರು ದೋಸೆ ಹಿಟ್ಟಿಗಿಂತಲೂ ಸ್ವಲ್ಪ ತೆಳ್ಳಗಿದ್ದರೆ ಚೆನ್ನಾಗಿರುತ್ತೆ, ತುಂಬ ದಪ್ಪ ಇರಬಾರ್ದು. ತೆಳ್ಳಗೆ ಇದ್ದರೆ ಚೆನ್ನಾಗಿ ಮಣ್ಣಿ ಚೆನ್ನಾಗಾಗತ್ತೆ. ನಮ್ಮ ಕಡೆ ಇದಕ್ಕೆ ಹಾಲು ಬಾಯಿ ಅನ್ನೋದಿಲ್ಲ, ಅಕ್ಕಿ ಮಣ್ಣಿ ಅಂತಲೇ ಹೇಳೋದು ಇದಕ್ಕೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೆ ನಾನು. ಸ್ವಲ್ಪ ಟೈಮ್ ತಗೊಳುತ್ತೆ ಇದು ಮಾಡಲಿಕ್ಕೆ. ಸ್ವಲ್ಪ ಹೊತ್ತು ಈ ಥರನೇ ತಿರುವಾಡ್ತಿರ್ಬೇಕು, ಇಲ್ಲಾಂದರೆ ತಳ ಹತ್ತು ಬಿಡುತ್ತೆ. ನಾನಿಲ್ಲೊಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕಿದ್ದೆ. ಜೀರಿಗೆ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ, ತಿನ್ನುವಾಗ ಒಂದೊಂದು ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಈಗ 1 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ಳೋಣ. ಈಗ ಇದನ್ನು ಕೈ ಬಿಡದ ರೀತಿಯಲ್ಲಿ ಅದನ್ನು ತಿರುವಾಡ್ತಿರ್ಬೇಕಾಗತ್ತೆ. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿರಿಸಿ. ತುಂಬ ಚೆನ್ನಾಗಾಗತ್ತೆ ಇದು. ನೋಡಿ, ಸ್ವಲ್ಪ ದಪ್ಪ ಆಗ್ತಾ ಬರ್ತಾ ಇದೆ ಈಗ. ಇದೇ ಥರ ಅದನ್ನು ತಿರುವಾಡ್ತಾ ಇಟ್ಕೊಂಡ್ರೆ ಅದು ಇಲ್ಲಾಂದರೆ ಕೆಳಗೆ ತಳ ಹಿಡಿದು ಬಿಡುತ್ತೆ, ಹತ್ತು ಹೋಗುತ್ತೆ. ಹಾಗಾಗಿ ಅದನ್ನು ಕೈ ಬಿಡದ ರೀತಿಯಲ್ಲಿ ಹಿಡಿದು ತಿರುವಾಡ್ತಿರ್ಬೇಕಾಗತ್ತೆ. ಈ ಥರ ಅದು ಚೆನ್ನಾಗಿ ಎಲ್ಲ ಕಡೆ ದಪ್ಪ ಆಗ್ತಾ ಬರಬೇಕು, ಹಿಟ್ಟೆಲ್ಲ ಕಡೆ ಬೇಯಬೇಕಾಗತ್ತೆ. ಬೇಯೋ ತನಕ ಇದನ್ನು ಚೆನ್ನಾಗಿ ತಿರುವಾಡ್ತಾ ಇರಬೇಕು.
ಬೆಂದ ಮೇಲೆ ಅದೇ ತಳ ಬಿಟ್ಕೊಳ್ಳುತ್ತೆ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ತಿರುವಾಡ್ಕೊಂಡು ನಾನೊಂದು 2 ನಿಮಿಷ ಅದನ್ನು ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತೇನೆ. ಯಾಕಂದರೆ ಹಿಟ್ಟು ಎಲ್ಲ ಕಡೆ ಹಸಿ ಇದ್ದರೆ ಚೆನ್ನಾಗಿ ಬೇಯುತ್ತೆ. 2 ನಿಮಿಷ ಅದನ್ನು ಬೇಯಿಸ್ಕೊಂಡಿದ್ದೆ. ಚೆನ್ನಾಗಿ ತಳ ಬಿಟ್ಟು ಚೆನ್ನಾಗಿ ಈಗ ಎಲ್ಲ ಕಡೆ ಬೆಂದಿದೆ ಇದು ಕೂಡ. ನಾನೀಗ ತುಪ್ಪ ಸವರ್ಕೊಂಡಂಥ ಪ್ಲೇಟಿಗೆ ಇದನ್ನು ಹಾಕ್ಕೊಳ್ತೇನೆ. ತುಂಬ ಈಸಿ, ಈ ಥರ ತಿರುವಾಡೋದಷ್ಟೇ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಈಗ ಪ್ಲೇಟಿಗೆ ಹಾಕ್ಕೊಂಡಿದ್ದೆ ನೋಡಿ. ಪ್ಲೇಟಿಗೆ ಹಾಕ್ಬಿಟ್ಟು ತೆಳುವಾಗಿ ಅದನ್ನು ಎಲ್ಲ ಕಡೆ ಹರಡ್ಕೊಳ್ಬೇಕು. ಮೇಲ್ಗಡೆ 1 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಎಲ್ಲ ಕಡೆ ಸವರ್ಕೊಂಡಿದ್ದೆ. ಇದನ್ನು ತಣ್ಣಗಾಗೋ ತನಕ ಬಿಟ್ಟು ಆಮೇಲೆ ಇದನ್ನು ಕಟ್ ಮಾಡಬೇಕಾಗತ್ತೆ. ನಮಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುವಂಥ ಒಂದು ಅಕ್ಕಿ ಮಣ್ಣಿ ಅಥವಾ ಅಕ್ಕಿಯ ಹಾಲು ಬಾಯಿ ರೆಡಿಯಾಗಿದೆ ವೀಕ್ಷಕರೇ. ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಆಗುತ್ತೆ, ಕೂಲಾಗಿ ಚೆನ್ನಾಗಾಗತ್ತೆ. ಈ ಬಿಸಿಲುಗಾಲದಲ್ಲಿ ಈ ಥರ ಒಂದು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದ್ರಿಂದ ಈ ಸ್ವೀಟು ತುಂಬ ಟೇಸ್ಟ್ ಕೊಡುತ್ತೆ ನೋಡಿ. ಇದೇ ಥರ ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ನೋಡಿದ್ರಲ್ಲ, ಅಕ್ಕಿಯ ಹಾಲು ಬಾಯಿ ರೆಡಿಯಾಗಿದೆ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.